ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. MamathaDvg ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ರೆಸಿಪಿ ಬಂದುಬಿಟ್ಟು ಯುಗಾದಿ ಹಬ್ಬದ ವಿಶೇಷವಾಗಿ ಬೇವು ಬೆಲ್ಲ ಮಾಡುವುದು. ನಮ್ಮ ಕಡೆ ಯಾವ ಥರ ಬೇವು ಬೆಲ್ಲ ಮಾಡ್ತಾರಂತ ನೋಡಬೇಕಲ್ವಾ ನೀವು. ತುಂಬಾ ಈಸಿಯಾಗಿ ಬೇವು ಬೆಲ್ಲ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ ಈ ಥರ ಬೇವು ಬೆಲ್ಲ ಮಾಡೋದ್ರಿಂದ. ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಎಲ್ಲಿ ಒಂದು ಎರಡು ಎರಡೂವರೆ ಲೋಟದಷ್ಟು ಪುಟಾಣಿನ ತೊಗೊಂಬಿಟ್ಟು ಒಂದು ಒಂದು ಗಂಟೆಗಳ ಕಾಲ ಬಿಸಿಲಿಗೆ ಇಟ್ಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ನೆರಳಲ್ಲಿ ಇಟ್ಟಿದ್ದೆ. ಇಟ್ಟುಬಿಟ್ಟು ತಣ್ಣಗಾದ್ಮೇಲೆ ತೊಗೊಂಡಿದ್ದೀನಿ. ತೊಗೊಂಬಿಟ್ಟು ನೆಕ್ಸ್ಟ್ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ನಾನು ಒಂದು ಲೋಟದಷ್ಟು ಪುಟಾಣಿ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫಾ ಪೌಡ್ರ್ ಮಾಡ್ಕೋಬೇಕಾಗತ್ತೆ ಇದನ್ನ. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡಾದಮೇಲೆ ನಾನೊಂದು ಸ್ಟ್ರೈನರ್ ತೊಗೊಂಬಿಟ್ಟು ನೇ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ ಇವಾಗ. ಯಾಕಂದರೆ ಏನಾದರೂ ಒಂದು ಸ್ವಲ್ಪ ತದ್ದದೇ ಆಗಿದ್ದರೆ ಅದು ಕೂಡ ಏನು ಚೆನ್ನಾಗಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಈ ಥರ ನೋಡಿ, ಈ ಥರ ಬಂದಿದೆ. ಈಗ ಇದನ್ನು ಮಾಡ್ಕೊತಾ ಜಲ್ದಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಕೂಡ ಏನು ಇದೇ ಥರ ಮಾಡ್ಕೋಬೇಕಾಗತ್ತೆ ಎಲ್ಲದನ್ನು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಎರಡು ಮುಕ್ಕಾಲ್ದಷ್ಟು ಪುಟಾಣಿ ತೊಗೊಂಡಿದ್ನಲ್ವಾ, ಈಗ ನಾನು ಅದೇ ಪ್ರಮಾಣದಲ್ಲಿ ಎರಡು ಕಾಲು ಲೋಟದಷ್ಟು ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ನೀವು ಎಷ್ಟು ಕಡಲೆ ತೊಗೊಂಡಿರ್ತೀರೋ ಆ ಪುಟಾಣಿ ಅಷ್ಟೇ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಸ್ವೀಟ್ ಕಡಿಮೆ ಬೇಕಂದ್ರೆ ಒಂದು ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಬೆಲ್ಲ ಮತ್ತು ಪುಟಾಣಿ ಹಿಟ್ಟು ಚೆನ್ನಾಗಿ ಮಿ ಹೊಂದ್ಕೋಬೇಕು, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಇದನ್ನು ಕೂಡ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಉಂಡೆ ಉಂಡೆ ಥರ ಇರುತ್ತಲ್ವ ಬೆಲ್ಲ, ಅದಕ್ಕೋಸ್ಕರ ನೀವು ಪುಡಿ ಬೆಲ್ಲ ತೊಗೊಂಡ್ರೆ ಈ ಥರ ಹಾಕ ಹಾಕ್ಲೇಬೇಕು. ಹಾಕ ಯಾಕಂದರೆ ಪುಟಾಣಿ ಬೆಲ್ಲ ಚೆನ್ನಾಗಿ ಹೊಂದ್ಕೋಬೇಕಂದ್ರೆ ನಾವು ಗ್ರೈಂಡ್ ಮಾಡ್ಕೊಳ್ಳೇಬೇಕಾಗತ್ತೆ. ನೋಡಿ, ಈಗ ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಈ ಥರ ಆಗಿದೆ ನೋಡಿ. ಈಗ ಈ ಥರ ಮೆತ್ತ ಮೆತ್ತಗೆ ಚೆನ್ನಾಗಿ ಇದಾಗಬೇಕು. ಈ ಥರ ಆದರೆ ಬೇವು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನೀಗ ಒಂದು ಮಿಕ್ಸಿಂಗ್ ಬೌಲಿಗೆ ತಗೊತಾ ಇದ್ದೀನಿ. ಎಲ್ಲದನ್ನು ಕೂಡ ನಾವು ಇದೇ ಥರನ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾವು ಉಂಡೆ ಉಂಡೆ ಥರ ಆಗಬೇಕು. ಅಲ್ಲಿವರೆಗೂ ನಾವು ಗ್ರೈಂಡ್ ಮಾಡ್ಕೊಂಡ್ರೆ ನಮಗೆ ಜರಡೆ ಹಿಡಿಯೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಇದೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಾನೀಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ವರ್ಷಕ್ಕೆ ಒಂದು ಟೈಮ್ ಅಷ್ಟೇ ನಾವು ಬೇವು ಮಾಡೋಕ್ಕಾಗೋದು. ತುಂಬಾ ಚೆನ್ನಾಗಿರುತ್ತೆ ಇದು ಬೇವು. ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ಕಡಲೆ ತೊಗೊಂಡಿದ್ದೀನಿ. ನೀವು ನಾನು ಯಾವ ಅಳತೆ ತೋರಿಸಿದ್ದೀನಿ ಅದೇ ಅದೇ ಅಳತೆ ತೊಗೊಂಡ್ಬಿಟ್ಟು ನೀವು ಮಾಡಿದರೂ ಕೂಡ ಬೇವು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಕಡಾಯಿ ಇಟ್ಬಿಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಬಿಟ್ಟು ಒಂದು ತುಪ್ಪ ಒಂಚೂರು ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾನು ಗೋಡಂಬಿ ತೊಗೊಂಡಿದ್ದೆ. ನಿಮಗಿದು ಆಪ್ಷನಲ್, ಹಾಕಿದರೆ ಚೆನ್ನಾಗಿರುತ್ತೆ.
ಮತ್ತು ದ್ರಾಕ್ಷಿ ಎರಡೂ ಕೂಡ ನಾನು ಗೋಲ್ಡನ್ ಬ್ರೌನ್ ಬರೋವರೆಗೆ ನಾನು ಈ ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಮಾತ್ರ ಈ ಥರ ಹಾಕ್ತಾರೆ. ಹಿಂದಿನ ಕಾಲದ ದಿನಗಳೆಲ್ಲ ಗೋಡಂಬಿ ದ್ರಾಕ್ಷಿ ಏನೂ ಹಾಕ್ತಾ ಇರಲಿಲ್ಲ. ಇದು ಈಗ ನೋಡಿ ಗೋಲ್ಡನ್ ಬ್ರೌನ್ ಬಂದಿದೆ. ಕಂಪ್ಲೀಟ್ ತಣ್ಣಗಾಗೋವರೆಗೂ ನಾವು ಬಿಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಬೇವಿನ ಹೂವು ತಗೊಂಡಿದ್ದೆ. ಇದನ್ನು ಹಾಕ್ಲೇಬೇಕು. ಬೇವು ಮಾಡ್ತೀವಂದರೆ ಯುಗಾದಿ ಹಬ್ಬದಲ್ಲಿ ನಮಗೆ ಈ ಥರ ಹೂವು ಹಾಕ್ಲೇಬೇಕಾಗುತ್ತೆ. ನೋಡಿ, ಈ ಥರ ನಾನು ಹೂವನ್ನು ಸೋಸಿ ಇಟ್ಕೊಳ್ತಾ ಇದ್ದೀನಿ. ಇದೇನು ಕಹಿ ಏನಾಗೋದಿಲ್ಲ. ಈ ಥರ ಹೂವು ಹಾಕೋದ್ರಿಂದ ಬೇವು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ಥರ ಇದನ್ನೇನು ತಗೊಳಕ್ಕೆ ಹೋಗ್ಬಾರ್ದು. ಹೂವು ಏನಿರುತ್ತಲ್ಲ ಅದನ್ನಷ್ಟೇ ನಾವು ತಗೋಬೇಕಾಗುತ್ತೆ. ನಿಮಗಿದು ಆಪ್ಷನಲ್, ಹಾಕಿದರೆ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಮನೆಗಳಿಗೆಲ್ಲ ಹಾಕೋದಿಲ್ಲ, ಬಟ್ ನಮ್ಮ ಕಡೆ ಎಲ್ಲ ಹಾಕ್ತಾರೆ. ಇದನ್ನ ಹಾಕ್ಲಿಲ್ದಲ್ಲೇ ಬೇವೇ ಮಾಡೋದಿಲ್ಲ. ನೋಡಿ, ಇದೆಲ್ಲ ಈ ಥರನೇ ನೀಟಾಗಿ ಸೋಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾನು ಸೋಸ್ಕೊಂಬಿಟ್ಟು ನೆಕ್ಸ್ಟ್ ಇಲ್ಲಿ ನೋಡಿ ಈ ಥರ ಇಷ್ಟು ಬಂದಿದೆ ನನಗೆ. ಈಗ ನಾನು ಒಂದು ಮರ ತೊಗೊಂಬಿಟ್ಟು ಚೆನ್ನಾಗಿ ಅದನ್ನು ಹೂವು ಅಷ್ಟೇ ಚಪ್ಪರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಚಪ್ಪರಿಸ್ಕೊಂಡ್ಬಿಟ್ಟು ಈಗ ನೋಡಿ ನನಗೆ ಇಷ್ಟು ಬಂದಿದೆ ಹೂವು. ಈಗ ನೆಕ್ಸ್ಟ್ ನಾವೇನು ಅದನ್ನು ಪುಟಾಣಿ ಅದೆಲ್ಲ ಬೆಲ್ಲ ಎಲ್ಲ ಪೋ ಇದು ಗ್ರೈಂಡ್ ಮಾಡ್ಕೊಂಡಿದ್ದಲ್ವ, ಅದಕ್ಕೆ ನಾನು ಹಾಕಿದ್ದೀನಿ ಹೂವು, ಈಗ ಬೇವಿನ ಹೂವು. ನೆಕ್ಸ್ಟ್ ಇಲ್ಲಿ ಮಾವಿನಕಾಯಿ ತೊಗೊಂಬಿಟ್ಟು ಅದನ್ನು ಮೇಲಿನ ಸಿಪ್ಪೆಲ್ಲ ಹೆಚ್ಚಿಬಿಟ್ಟು ತುರಿದು ಇಟ್ಕೊಂಡಿದ್ದೀನಿ. ಇದು ಮಾವು ಬೇವು ಹಾಕಿದ್ರೇ ಬೇವು ಯುಗಾದಿ ಹಬ್ಬಕ್ಕೆ ಒಂದು ವಿಶೇಷತೆಯಾಗಿ ಅರ್ಥ ಕೊಡುತ್ತೆ. ಈಗ ನಾನು ಕ ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಮಾವು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಕಾ ಮುಕ್ಕಾಲು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ ಫ್ಲೇವರ್ಗೋಸ್ಕರ, ಮತ್ತು ಶುಂಠಿ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರು ಮನೆಗಳಿಗೆಲ್ಲ ಬೇವು ಮಾವು ಹಾಕೋದಿಲ್ಲ, ಬಟ್ ಈ ಬೇವು ಮಾಡೋದ್ರಿಂದ ನಾವು ಹಾಕಲೇಬೇಕಾಗುತ್ತೆ ಯುಗಾದಿ ಹಬ್ಬದಲ್ಲಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಏನು ಗೋಡಂಬಿ ದ್ರಾಕ್ಷಿ ಎಲ್ಲ ಈ ಕಂಪ್ಲೀಟ್ ತಣ್ಣಗಾಗಿದೆ, ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದಲ್ವ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಕಸಕಸಿನ ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಆ್ಯಡ್ ಮಾಡ್ತೀನಿ. ಇದು ನಿಮಗೆ ಆಪ್ಷನಲ್ಲು, ಹಾಕಿದರೆ ಚೆನ್ನಾಗಿರುತ್ತೆ. ಇದೆಲ್ಲದನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಈ ಬೇವು ಈ ಥರ ಮಾಡಿರ್ತೀವಲ್ಲ, ಒಂದು ತಿಂಗಳಾದರೂ ಕೂಡ ಏನು ಕೆಡೋದಿಲ್ಲ. ಬೇವು ಹಾಕಿದ್ರೂ ಏನಾಗಲ್ಲ, ಮಾವಿನ ಹಸಿದು ಹಾಕಿದ್ದೀವಂತ ಏನು ಇದನ್ನು ಮಾಡ್ಕೊಳಂಗಿಲ್ಲ, ಕೆಡೋದಿಲ್ಲ, ಚೆನ್ನಾಗಿರುತ್ತೆ ಇದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ನಾವು ಇದನ್ನು ಬೇವು ಯಾವಾಗ ಮಾಡ್ತೀವಿ ಅಂದರೆ ಸ್ನಾನ ಆದಮೇಲೆ ನಾವು ಬೇವು ಮಾಡೋದು. ಇದನ್ನು ಮಾಡಿ ಆದಮೇಲೆ ನಾವು ದೇವ್ರ ಮನೇಲಿ ಇಟ್ಬಿಟ್ಟೆ ನಾವು ಪೂಜೆ ಮಾಡಿ ಆದಮೇಲೆ ಊಟ ಮಾಡೋದು. ಈಗ ನೋಡಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಒಂದು ಬಾಕ್ಸ್ ತೊಗೊಂಬಿಟ್ಟು ಇದನ್ನು ಹಾಕ್ತಾಯಿದ್ದೀನಿ. ಈ ಥರ ನಾವು ಹಾಕಿ ಒಂದು ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬೋದು. ಏನು ಫ್ರಿಜ್ಜಲ್ಲೇ ಇಡೋಕೆ ಅಂತ ಅವಶ್ಯಕತೆ ಏನಿಲ್ಲ, ಹಾಗೆ ಕೂಡ ಇದನ್ನು ಮಾಡ್ಕೋಬೋದು. ಈಗ ರೆಡಿಯಾಗಿರುತ್ತಲ್ವ, ಇದನ್ನು ಪೂಜೆ ಆದಮೇಲೆ ನಾವು ಊಟ ಮಾಡೋದು. ಶಾವಿಗೆ ಜೊತೆಗೆ ಹಾಲು, ತುಪ್ಪ ಮತ್ತು ಶಾವಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವ ಯಾವ ಥರ ನಮ್ಮ ಕಡೆ ಬೇವು ಮಾಡ್ತಾರಂತ.
ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.